ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani.
ಚಾಲೂ ಮಾಡ, ಆಮೇಲೆ ಅವ್ರು ಸ್ಟಾರ್ಟ್ ಮಾಡು.
ನನ್ನ ಹೆಸರು ಎನ್ ಮೂರ್ತಿ ಅಂತ. ಆ, ನಾನು ಸಮಾಜ ಸೇವಕರು, ಸಮಾಜ ಸೇವಕನಾಗಿ ಕೆಲಸ ಮಾಡ್ತಿದ್ದೇನೆ. ಸಾವಿರ ಎರಡು ಸಾವಿರ ಹದಿನೆಂಟರಲ್ಲಿ ಶರೀಫ್ ಶಿವಯೋಗಿ ಮಂದಿರದಲ್ಲಿ ನನ್ನ ಮೆಡಿಕಲ್ ಕ್ಯಾಂಪು ಉಚಿತ ತಪಾಸಣಾ ಶಿಬಿರ ಇಟ್ಟಿದ್ದೆ, ಹುಬ್ಳಿಯಿಂದ ಡಾಕ್ಟರೆಲ್ಲ ಕರೆಸಿಬಿಟ್ಟು. ಅದೇ ರೀತಿ ನಾಳೆ ನಾಳೆ ಬಿಟ್ಟು ನಾಡ್ದು ಮಂಗಳವಾರ ದಿನ ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸಮಯ ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಎರಡೂವರೆವರೆಗೆ ಆ ಸ್ಥಳ ಹನುಮಂತ್ ಹನುಮಂತ್ ಹನುಮಂತಪ್ಪ ಗೌಡ ಪಾಟೀಲ್ ಕಲ್ಯಾಣ ಕಲ್ಯಾಣ ಭವನ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಗ್ಗಾಂವ್. ಆ, ನಾವು ಉಚಿತ ತಪಾಸಣಾ ಶಿಬಿರ ನಾವು ಮಾಡಿದ್ದೇವೆ. ಟೀಮ್ ಟಿಮ್ ಒನ್ ಇಂಡಿಯಾ ಜಿಲ್ಲಾ ಮಟ್ಟದ ರೋಗ ಮುಕ್ತ ಜೀವನ ಕಾರ್ಯಕ್ರಮ ನಾವು ಮಾಡಿದ್ದೆ ಉಚಿತವಾಗಿ. ಗ್ಯಾಸ್ ಟ್ರಬಲ್ಲು, ಮೊಣಕಾಲು ನೋವು, ಸೊಂಟ ನೋವು, ಥೈರಾಯ್ಡು ಮತ್ತು ಹೊಟ್ಟೆ ನೋವು, ಆಮೇಲೆ ಮತ್ತು ಕ್ಯಾನ್ಸರ್, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕ್ಯಾನ್ಸರ್ ಇದ್ದರೆ, ಇನ್ನೂ ಅನೇಕ ಹಲವು ರೋಗಗಳನ್ನು ಆ ಕಾರ್ಯಕ್ರಮ ಉಚಿತವಾಗಿ ನಾವು ತಪಾಸಣಾ ಶಿಬಿರ ಮಾಡಿ ಅಲ್ಲೇ ಪ್ರಾಕ್ಟಿಕಲ್ ಆಗಿ ಅವರು ಮಾಡಿ ತೋರಿಸ್ತಾರೆ. ಯಾಕಂದರೆ ನಮಗೆ ಈ ದಿನಗಳಲ್ಲಿ ಆರೋಗ್ಯವೇ ಮುಖ್ಯ. ಲೋಕವೆಲ್ಲ ಸಂಪಾದನೆ ಮಾಡಿ ನಮಗೆ ಆರೋಗ್ಯ ಇಲ್ಲಾಂದರೆ ಭಾಳ ಕಷ್ಟ. ಅದಕ್ಕೋಸ್ಕರ ಟಿಮ್ ಒನ್ ಇಂಡಿಯಾದವರು ಮ್ಯಾಗ್ನೆಟ್ ಒಂದು ಆ, ಒಂದು ಹಾಸಿಗೆ ತಗೊಂಬಂದು ಅದು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಇದು ಭಾಗಿಗಳಾಗಿ ಪ್ರತಿ ಒಬ್ಬೊಬ್ಬರು ಆರೋಗ್ಯ ಪಡಿಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ನಾವು ಆರೋಗ್ಯ ಬಂದ ಮೇಲೆ ಕಷ್ಟಪಡೋದಕ್ಕಿಂತ ಆರೋಗ್ಯ ಬರೋಕ್ಕಿಂತ ಮುಂಚೆನೆ ಕೆಲವೊಂದನ್ನು ತಿಳ್ಕೊಂಡು, ಅದರ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಾವು ಅದನ್ನು ಉಪ ಉಪಯೋಗ ಮಾಡೋದ್ರಿಂದ ರೋಗ ಮುಕ್ತ ಜೀವನ ನಾವು ಮಾಡ್ಬೋದು. ನಮ್ಮ ಶಿಗ್ಗಾಂವ್ ತಾಲೂಕಾಗಿರ್ಬೋದು, ಹಾವೇರಿ ಜಿಲ್ಲೆ, ಎಲ್ಲ ಜಾತಿ, ಕುಲ, ಭಾಷೆಗಳು ಬಂದು ಈ ಸದುಪಯೋಗವನ್ನು ಪಡ್ಕೊಳ್ಬೇಕಲ್ಲಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ಎಲ್ಲ ಉಚಿತವಾಗಿರ್ತವೆ, ಯಾವುದೇ ದುಡ್ಡಿಲ್ಲ. ತ ಬಂದು ನೀವೆಲ್ಲ ತಪಾಸಣೆ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.